ಎಲ್ರಿಗೂ ನಮಸ್ಕಾರ. ನಾನು Kanuvante Kanadante ಪುಸ್ತಕದ ಒಂದು ಬರಹದ ಒಂದು ಭಾಗವನ್ನು ಓದ್ತಾ ಇದ್ದೀನಿ. ಇದು Ge Patniyaru ಅಂತ ವಸು ಸರ್ ಅವರು ಬರೆದಿರುವಂಥ ಬರಹ. ಬದುಕಿನ ಮಾಯೆ ಅಂತಾರೆ, ಇದು ಅದೇ ಇರಬೇಕು. ಆರಂಭದಲ್ಲಿ ಹೆಣ್ಣು ಹಕ್ಕಿನಿಂದ ಪಡೆಯುವ ಸುಖಗಳು ಯಾವುದು ಎಂದೇ ನನಗೆ ಗೊತ್ತಿರಲಿಲ್ಲ. ಭಾರತದಲ್ಲಿ ಇಂತಹ ವಿಷಯಗಳನ್ನು ನಾವು ಮುಕ್ತವಾಗಿ ಮಾತನಾಡುವುದೇ ಇಲ್ಲ. ನನ್ನಂಥವಳಿಗೆ ತಿಳಿಯುವುದಾದರೂ ಹೇಗೆ? ತುಸು ಉನ್ನತ ವರ್ಗದ ಮನೆಗಳಲ್ಲಿ ಹುಟ್ಟಿ ಬೆಳೆದ ಹೆಣ್ಣು ಮಕ್ಕಳ ಕಿವಿಗಂತೂ ಇಂತಹ ಸಂಗತಿಗಳು ಬೀಳದಂತೆ ಹಿರಿಯರು ಜಾಗ್ರತೆ ವಹಿಸುತ್ತಾರೆ. ನಮ್ಮ ಶಿಕ್ಷಣವಂತೂ ಇಂತಹದ್ದನ್ನೆಲ್ಲ ಹೇಳಿಕೊಡುವುದೇ ಇಲ್ಲ. ಮದುವೆಯಾಗಿ ಒಂದೆರಡು ವರ್ಷದ ತನಕ ನಾನು ಕಳೆದುಕೊಳ್ಳುತ್ತಿರುವ ಸುಖವೇನೆಂದು ನನಗೆ ಗೊತ್ತೇ ಇರಲಿಲ್ಲ. ಈಗಿನಂತೆ ಬೇಕೆಂದ ಮಾಹಿತಿಗಳು ಬೆರಳ ತುದಿಯಲ್ಲಿ ಸಿಗುವ ಇಂಟರ್ನೆಟ್ ಯುಗವೂ ಅದಾಗಿರಲಿಲ್ಲ. ವರ್ಷ ತುಂಬುವುದರೊಳಗೆ ಮಗಳು ಹುಟ್ಟಿಬಿಟ್ಟಳು. ಹೆಣ್ಣೊಬ್ಬಳು ಪಡೆಯಬಹುದಾದ ಎಲ್ಲ ಸೌಭಾಗ್ಯಗಳನ್ನು ನಾನು ಪಡೆದೆ ಎನ್ನುವಂತೆ ಹಿರಿಯರು ಸಂಭ್ರಮಿಸತೊಡಗಿದರು. ನಾನು ನಂಬಿಬಿಟ್ಟೆ. ನನ್ನ ಮಾತನ್ನು ಎಂದೂ ತಳ್ಳಿ ಹಾಕದ ಗಂಡ, ಮನೆ ಕೆಲಸದಲ್ಲಿ ಭಾಗಿಯಾಗುವ ಗಂಡ, ಮಗಳ ಯೋಗಕ್ಷೇಮ ನೋಡಿಕೊಳ್ಳುವ ಗಂಡ, ನನ್ನ ಬದುಕೇ ಅತ್ಯಂತ ಸುಖವಾದದ್ದು ಎಂದು ಭಾವಿಸತೊಡಗಿದೆ. ಸಮಾಜವು ಹಾಗೇ ಪ್ರತಿಕ್ರಿಯೆ ಕೊಡುತ್ತಿತ್ತು. ನಾವಿಬ್ಬರೂ ಸೊಗಸಾಗಿ ಅಲಂಕಾರ ಮಾಡಿಕೊಂಡು ಜೊತೆಯಾಗಿ ಹೋದರೆ ಸಾಕು, ನಮ್ಮಂತಹ ಒಳ್ಳೆಯ ಜೋಡಿಯೇ ಇಲ್ಲವೆನ್ನುವಂತೆ ಎಲ್ಲರೂ ಸಂಭ್ರಮ ವ್ಯಕ್ತಪಡಿಸತೊಡಗುತ್ತಿದ್ದರು. ಅವರ ಆಫೀಸಿನಲ್ಲಿ 2 ಬಾರಿ ನಮ್ಮಿಬ್ಬರಿಗೆ ಬೆಸ್ಟ್ ಕಪಲ್ ಬಹುಮಾನ ಬಂದಿದೆ ಗೊತ್ತಾ? ಕಳಶದ ಕಾಯಿ ಒಳಗೊಳಗೆ ಕೊಳೆತು ಹೋಗಿದೆ ಎನ್ನುವುದು ಅವರಿಗೂ ಗೊತ್ತಿರಲಿಲ್ಲ. ನನಗೂ ಬೇಗನೆ ಗೊತ್ತಾಗಲಿಲ್ಲ. ಎಲ್ಲವೂ ಸರಿ ಹೋಗುತ್ತದೆ, ಎಲ್ಲವೂ ಸೊಗಸಾಗಿರುತ್ತದೆ ಎನ್ನುವ ನಿರೀಕ್ಷೆಯಲ್ಲಿಂತೆಯೇ ಬದುಕನ್ನು ಕಳೆದುಬಿಟ್ಟೆ. ಈಗ ನಡೆದ ಅನ್ಯಾಯವನ್ನು ನೆನೆದರೆ ಸಂಕಟವಾಗುತ್ತದೆ ಎಂದಳು.